ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರ ಜೀವನದಲ್ಲಿ ಮುಂದೆ ಎದುರಾಗಬಹುದಾದಂತಹ ಘಟನೆಗಳ ಬಗ್ಗೆ ನಮ್ಮ ಮನೆಯಲ್ಲಿ ನಡೆಯುವ ಕೆಲವೊಂದು ಘಟನೆಗಳು ಸುಳಿವು ನೀಡಿರುತ್ತವೆ. ಆದರೆ ಅವುಗಳನ್ನು ನಾವು ಗಮನಿಸೋದೇ ಇಲ್ಲ. ಹೀಗಾಗಿ ಮುಂದೆ ನಡೆಯಬಹುದಾದ ಘಟನೆಗಳ ಕುರಿತು ಈಗಲೇ ತಿಳಿದುಕೊಂಡು ಅವುಗಳ ಪೂರಕವಾಗಿ ಸಿದ್ಧತೆ ಮಾಡಿಕೊಳ್ಳಬಹುದಲ್ವಾ? ಹಾಗಿದ್ರೆ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಭವಿಷ್ಯದಲ್ಲಿ ನಿಮ್ಮ ಜೀವನದ ಕೆಟ್ಟ ಕಾಲದ ಸೂಚಕಗಳನ್ನು ಮನೆಯಲ್ಲಿ ನಡೆಯುವ ಯಾವ ಘಟನೆಗಳು ಸೂಚನೆ ನೀಡುತ್ತವೆ ಎಂಬುದನ್ನು ತಿಳಿಯೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಮಗೆ ಬೆಂಬಲ ನೀಡಿ ಅಂತ ಹೇಳ್ತಾ ಇಂದಿನ ವಿಷಯಕ್ಕೆ ಬರೋಣ. ವೀಕ್ಷಕರೇ, ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಸಂತೋಷ ಮತ್ತು ದುಃಖ ಸರ್ವೇ ಸಾಮಾನ್ಯ. ವ್ಯಕ್ತಿ ಸಂತೋಷದ ಜೊತೆಗೆ ಕೆಟ್ಟ ಸಮಯಗಳನ್ನು ಕೂಡ ಎದುರಿಸಬೇಕಾಗುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯ ಜಾತಕವನ್ನು ನೋಡುವ ಮೂಲಕ ಭವಿಷ್ಯದಲ್ಲಿ ಏನಾಗುತ್ತದೆ ಎಂಬುದನ್ನು ಸ್ವಲ್ಪ ಮಟ್ಟಿಗೆ ಊಹಿಸಬಹುದು. ಅದೇ ಶಕುನಶಾಸ್ತ್ರದ ಪ್ರಕಾರ ನಿಮ್ಮ ಜೀವನದಲ್ಲಿ ಮುಂದೆ ಬರಬಹುದಾದಂತಹ ಕೆಟ್ಟ ಕಾಲದ ಕೆಲವು ಸೂಚನೆಗಳನ್ನು ಮೊದಲೇ ತಿಳಿಯಬಹುದಾಗಿದೆ. ಹಾಗಾಗಿ ಅಂತಹ ಸೂಚನೆಗಳು ನಿಮ್ಮ ಜೀವನದಲ್ಲಿ ಕಂಡಾಗ ಅದನ್ನು ನಿರ್ಲಕ್ಷ್ಯ ಮಾಡಬಾರದು ಎನ್ನುತ್ತಾರೆ ಶಾಸ್ತ್ರಜ್ಞರು. ಹಾಗಿದ್ರೆ ಯಾವುವು ಆ ಸೂಚನೆಗಳು ಅಂತ ನೋಡೋದಾದರೆ, ಮನೆಯ ಮುಂದೆ ಹಚ್ಚಿರುವ ತುಳಸಿ ಗಿಡ ಒಣಗುವುದು. ಹೌದು, ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಬಹಳ ಪವಿತ್ರವೆಂದು ಹೇಳಲಾಗಿದೆ. ಸಂಪತ್ತಿನ ದೇವತೆ lakshmi ವಾಸಿಸುತ್ತಾಳೆ ಎಂದು ನಂಬಲಾಗಿದೆ. ತುಳಸಿ ಗಿಡವಿರುವ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತದೆ. ಹಾಗಾಗಿ ನಿಮ್ಮ ಮನೆಯಲ್ಲಿರುವ ಪವಿತ್ರ ತುಳಸಿ ಗಿಡ ಇದ್ದಕ್ಕಿದ್ದಂತೆ ಒಣಗಲು ಪ್ರಾರಂಭಿಸಿದರೆ ಅದನ್ನು ಅಶುಭ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಜೀವನದಲ್ಲಿ ಮುಂದೆ ಎದುರಾಗಬಹುದಾದಂತಹ ಕೆಟ್ಟ ದಿನಗಳ ಬಗ್ಗೆ ಸೂಚನೆಗಳನ್ನು ಸಹ ನೀಡುತ್ತದೆ. ಅದೇ ಶಕುಂತಲಾ ಶಾಸ್ತ್ರದ ಪ್ರಕಾರ ಕೈಯಿಂದ ತುಪ್ಪ ಬೀಳುವುದು ಅಶುಭವಾಗಿದೆ. ಅಷ್ಟೇ ಅಲ್ಲದೆ ನೀವು ಆರ್ಥಿಕ ನಷ್ಟವನ್ನು ಕೂಡ ಅನುಭವಿಸಬಹುದು. ಕುಟುಂಬ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳು ಕೂಡ ಉಂಟಾಗುತ್ತವೆ. ವೀಕ್ಷಕರೇ, ಇನ್ನು ಹಿಂದೂ ಧರ್ಮದಲ್ಲಿ ಇಲಿಗಳನ್ನು ಗಣಪತಿಯ ವಾಹನ ಅಂತ ಹೇಳಲಾಗುತ್ತೆ. ಆದರೆ ಮನೆಗೆ ಕಪ್ಪು ಇಲಿಗಳ ಆಗಮನವಾದರೆ ಅಶುಭವೆಂದು ಹೇಳಲಾಗುತ್ತೆ. ಅದೇ ಕಪ್ಪು ಇಲಿಗಳು ಪ್ರತಿದಿನ ನಿಮ್ಮ ಮನೆಗೆ ಬರಲು ಪ್ರಾರಂಭಿಸಿದರೆ ಅದು ಮುಂಬರುವ ಕೆಟ್ಟ ಸಮಯದ ಸೂಚನೆಯಾಗಿದೆಯಂತೆ. ವೀಕ್ಷಕರೇ, ಪೂಜೆಯ ಸಮಯದಲ್ಲಿ ಆರತಿಗೆ ಅದರದೇ ಆದಂತಹ ವಿಶೇಷ ಮಹತ್ವವಿದೆ. ಆರತಿ ಮಾಡುವಾಗ ದೀಪ ಆರಿದರೆ ಅಥವಾ ಕೆಳಗೆ ಬಿದ್ದರೆ ಅದು ಅಶುಭ. ಇದು ಮುಂದೆ ಎದುರಾಗಬಹುದಾದಂತಹ ಕೆಟ್ಟ ಸಮಯಗಳನ್ನು ಕೂಡ ಸೂಚಿಸುತ್ತದೆ.
ಇನ್ನು ಬಾವಲಿಗಳನ್ನು ಶಕುಂತಲಾಶಾಸ್ತ್ರದಲ್ಲಿ ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಹೀಗಾಗಿ ನಿಮ್ಮ ಮನೆಗೆ ಬಾವಲಿ ಬಂದರೆ ಅದು ಕೆಟ್ಟ ಶಕುನ. ಇದರಿಂದ ಕುಟುಂಬದ ಸದಸ್ಯರ ನಡುವೆ ವಿವಾದಗಳು ಮತ್ತು ಘರ್ಷಣೆಗಳು ಉಂಟಾಗಬಹುದು ಎಂದು ಹೇಳುತ್ತದೆ. ವೀಕ್ಷಕರೇ, ನೋಡಿದ್ರಲ್ಲ, ನಿಮ್ಮ ಜೀವನದಲ್ಲಿ ಮುಂದೆ ಎದುರಾಗಬಹುದಾದಂಥ ಕೆಟ್ಟ ದಿನಗಳ ಸೂಚನೆಗಳನ್ನು ಮನೆಯಲ್ಲಿ ಸಂಭವಿಸುವ ಘಟನೆಗಳು ಯಾವ ರೀತಿಯಾಗಿ ಸೂಚನೆಗಳನ್ನು ಕೊಡುತ್ತದೆ ಅಂತ. ಇದೇ ತರಹದ ಪ್ರತಿದಿನದ ಜೀವನಕ್ಕೆ ಸಹಾಯವಾಗುವ ಮಾಹಿತಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಮಾಹಿತಿ ಸರಿ ಅನಿಸಿದರೆ ಇತರರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ.